ಪಾಕಿಸ್ತಾನದ ಸುಳ್ಳಿಗೆ ಭಾರತೀಯ ವಾಯುಸೇನೆಯ ಮುಖ್ಯಸ್ಥ ವೈಸ್ ಮಾರ್ಷಲ್ RGK Kapoor ಅವರು ದಿಟ್ಟ ಉತ್ತರವನ್ನ ನೀಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಪಾಕಿಸ್ತಾನ ಭಾರತದ ಮೇಲೆ ನಡೆಸಲಾದ ದಾಳಿಗೆ F-16 ಯುದ್ಧ ವಿಮಾನವನ್ನ ಬಳಸಿತ್ತು. ಅದನ್ನ ಭಾರತೀಯ ಸೇನೆ MiG 21 ಯುದ್ಧ ವಿಮಾನವನ್ನ ಬಳಸಿ ಹೊಡೆದು ಉರುಳಿಸಿತ್ತು. ಆದರೆ ಪಾಕಿಸ್ತಾನ ಇದನ್ನು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ನಾವು ಯಾವುದೇ ಯುದ್ಧ ವಿಮಾನವನ್ನ ಕಳೆದುಕೊಂಡಿಲ್ಲ, ಮುಖ್ಯವಾಗಿ ನಾವು F-16 ಯುದ್ಧ ವಿಮಾನವನ್ನ ಬಳಸಿಲ್ಲ ಎಂದು ಹೇಳಿಕೊಂಡಿತ್ತು. ಇದರ ಸಲುವಾಗಿ ವೈಸ್ ಮಾರ್ಷಲ್ RGK Kapoor ಅವರು ಹೇಳಿಕೆಯನ್ನ ನೀಡಿದ್ದು ಸಾಕ್ಷಿಯನ್ನ ಸಹ ನೀಡಿದ್ದಾರೆ. ಪಾಕ್ ಹೇಳುತ್ತಿರುವ ಈ ಸುಳ್ಳಿಗೆ RGK Kapoor ಅವರು ಯಾವ ರೀತಿ ಉತ್ತರಿಸಿದ್ದಾರೆ ಎಂಬುದನ್ನ ನೀವೇ ನೋಡಿ.
Pakistan also stated that no F-16s were used in the operation and no Pakistani plane was downed by Indian Air Force. There is enough evidence to show that F-16s were used in this mission through the electronic signatures, and thereafter the Pakistan is trying to hide this fact. Also, parts of AMRAAM air-to-air missile, which is carried only on the Pakistan F-16s, was recovered east of Rajouri within the Indian territory. Therefore, the fact remains that one F-16 of PAF was shot down by IAF MiG-21 Bison. IAF remains ever vigilant, ready and committed to take on any eventuality. IAF has also learned that Pakistan has announced that Wing Commander Abhinandan will be returned to India tomorrow. IAF is happy and looks forward to return of Wing Commander Abhinandan.
ಹೌದು, F-16 ಯುದ್ಧ ವಿಮಾನದ ಬಗ್ಗೆ ಹೇಳುವುದಾದರೆ America ತಂತ್ರಜ್ಞಾನದಿಂದ ತಯಾರಾದ ಈ ಯುದ್ಧ ವಿಮಾನವನ್ನ ಪಾಕಿಸ್ತಾನಕ್ಕೆ America ನೀಡಿತ್ತು. ಆದರೆ ಅಮೆರಿಕದ ಅನುಮತಿ ಇಲ್ಲದೆ ಈ ಯುದ್ಧ ವಿಮಾನಗಳನ್ನ ಪಾಕಿಸ್ತಾನ ಬಳಸುವಂತಿರಲಿಲ್ಲ. ಆದರೂ ಸಹ ಭಾರತದ ವಿರುದ್ಧ ಕಾರ್ಯಾಚರಣೆಗೆ ಪಾಕಿಸ್ತಾನ ಇದನ್ನು ಬಳಸಿದ್ದು ಭಾರತ ಅದನ್ನ ಹೊಡೆದು ಉರುಳಿಸಿದೆ. ಭಾರತದ ವಾಯುಸೇನಾ ಮುಖ್ಯಸ್ಥರು ಇದೀಗ ಈ ಸತ್ಯವನ್ನ ಬಹಿರಂಗಪಡಿಸಿರುವುದರಿಂದ ಪಾಕಿಸ್ತಾನಕ್ಕೆ ಚಡಪಡಿಕೆ ಉಂಟಾಗಿದೆ.